Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಚರ್ಚೆ Akkamahadevi ಯವರ ಒಂದು ಬಹಳ ಚಲೋ ವಚನದ ಬಗ್ಗೆ. ನೋಡ್ಲಿಕ್ಕೆ ಅಂದ್ರೆ ಸಣ್ಣದು ಕಾಣ್ತದ, ಆದ್ರ ಅದ್ರೊಳಗಿನ ವಿಚಾರ ಮಾತ್ರ ದೊಡ್ಡದೈತಿ. ನಾವಿದನ್ನ ಪೂರ್ತಿ ಉತ್ತರ ಕರ್ನಾಟಕದ ಶೈಲಿಯಾಗ ಎಲ್ಲರಿಗೂ ತಿಳಿಯಂಗೋ ಒಂದಿಷ್ಟು ಉದಾಹರಣೆ ತಗೊಂಡು ಅಲ್ಲಲ್ಲಿ ಸ್ವಲ್ಪ ನಗಾಡ್ಕೋತ ಮಾತಾಡೋಣ ಅಂತ ಮಾಡಿವಿ. ಇವತ್ತು ನಮ್ಮ ಮುಂದಿರೋದು ಅಕ್ಕನವರ ಸಂಗದಿಂದಲ್ಲವೇ ಅಗ್ನಿ ಹುಟ್ಟುದು ಅನ್ನೋ ವಚನ. ಇದ್ರಾಗ ಹೇಳಿದ ಆ ಸಂಘ ಅಂದ್ರೇನು, ಅದರ ಮಹತ್ವ ಎಷ್ಟೈತಿ ಅನ್ನೋದನ್ನ ತಿಳ್ಕೊಳ್ಳೋದೇ ನಮ್ಮ ಉದ್ದೇಶ. ಹಂಗಾದ್ರ ಶುರು ಮಾಡೋಣವೇ?
ಖಂಡಿತ ಶುರು ಮಾಡೋಣ.
ಹಂಗಾದ್ರ ಇದನ್ನ ಸ್ವಲ್ಪ ಬಿಡಿಸ್ ನೋಡೋಣ ಬರ್ರಿ. ವಚನದ ಮೊದಲ ಸಾಲ ಏನೈತಿ? ಸಂಗದಿಂದಲ್ಲದೆ ಅಗ್ನಿ ಹುಟ್ಟುದು ಅಂದ್ರ ಏನಾರು ಒಂದಕ್ಕೊಂದು ಕೂಡಿದ್ರ ಕಿಡಿ ಹೊತ್ತತ್ತೈತಿ, ಹೌದಲ್ಲ? ಈಗ ಹಳ್ಳಿಯಂಗ್ ನೋಡ್ರಿ, ರಾತ್ರಿ ಆದ್ಮೇಲೆ ಒಂದ್ ಕಲ್ ತಗೊಂಡು ಇನ್ನೊಂದ್ ಕಲ್ಲಿಗ ಇದು ಟಶ್ ಟಶ್ ಅಂತ ಬಡದ್ರ ಕಿಡಿ ಬರ್ತಾವ್.
ಹೌದು, ಇದ ಚಕ್ಮುಖಿ ಕಲ್ಲಂತಾರಲ್ಲ ಹಂಗ?
ಹಾ, ಅದೇ ಇದೆ. ಅದೇ ಸುಮ್ನೆ ಒಂದ್ ಕಲ್ಲಿಟ್ರೆ ಏನಾಗ್ತೈತಿ?
ಏನಿಲ್ಲ, ಸುಮ್ಮನೆ ಇರ್ತದೆ.
ಆದ್ರ ಅದನ್ನ ಹೊಲದಾಗ ಹಾಕಿ ನೀರು ಮಣ್ಣು ಎಲ್ಲಾ ಸೇರಿದ್ರ ಹಂಗ ನೋಡ್ರಿ, ಒಂದೆರಡ್ ದಿವ್ಸಕ್ಕ ಬರ್ರನೆ ಮೊಳಕಿ ಹೊಡಿತೈತಿ.
ಸರಿ ಸರಿ.
ಅಂದ್ಮ್ಯಾಲ ಅದಕ್ಕೂ ಸಂಘ ಬೇಕಲ್ಲ?
ಬೇಕೇ ಬೇಕು. ಮಣ್ಣಿನ ಸಂಘ, ನೀರಿನ ಸಂಘ ಎಲ್ಲ ಬೇಕು.
ಇನ್ನು ಮುಂದ ಸಂಘದಿಂದಲ್ಲದೆ ಹೂವಾಗದು ಅಂತಾಳಕ್ಕ. ಗಿಡದಾಗ ಮೊಗ್ಗು ಇರ್ತೈತಿ ನೋಡ್ರಿ, ಅದು ಗಿಡಕ್ಕ ಅಂಟ್ಕೊಂಡಿದ್ರಷ್ಟೇ ಅರಳಿ ಚಂದ ಹೂವಾಗ್ತೈತಿ.
ನಿಜ.
ಅದನ್ನ ಮೊಗ್ಗಿದ್ದಾಗ್ಲೇ ಕಿತ್ತಿಟ್ರ ಮುರ್ಕೊಂಡೋಗ್ತೈತಿ.
ಹೌದು, ಬಾಡಿ ಹೋಗ್ತದ.
ಕೊನೆಗ ಸಂಘದಿಂದಲ್ಲದೆ ಸರ್ವಮುಖದೋರದು ಅಂದ್ರ ಈ ಸೃಷ್ಟಿಯಾಗ ಯಾವುದೇ ಒಂದು ಕಾರ್ಯ ನಡಿಬೇಕಂದ್ರ, ಒಂದು ಶಕ್ತಿ ಪ್ರಕಟ ಆಗ್ಬೇಕಂದ್ರ ಅದಕ್ಕಿನ್ನೊಂದ್ರ ಜೊತೆ ಇನ್ನೊಂದ್ರ ಸಹವಾಸ ಬೇಕೇ ಬೇಕು.
ಹೌದು, ಒಂಟಿಯಾಗಿ ಏನು ಆಗಕ್ ಸಾಧ್ಯ ಇಲ್ಲ ಅನ್ನೋದು ಇದರಿಂದ ಗೊತ್ತಾಗ್ತೈತಿ. ಇಲ್ಲಿ ತಿಳ್ಕೊಳ್ಳಬೇಕಾದ ಮುಖ್ಯ ವಿಷಯ ಅಂದ್ರೆ, ಸಂಘ ಅಂದ್ರೆ ಬರೇ ನಾವು ಕೈಯಿಂದ ಮುಟ್ಟೋದು ಅಥವಾ ಭೌತಿಕವಾಗಿ ಒಂದಕ್ಕೊಂದು ತಾಗೋದಷ್ಟೇ ಅಲ್ಲ. ಅದರ ಆಳವಾದ ಅರ್ಥ ನೋಡಿದ್ರೆ ಅದು ಸಹವಾಸ, ಸಂಬಂಧ ಅಥವಾ ಒಂದರಿಂದ ಇನ್ನೊಂದ್ರ ಮೇಲಾಗುವ ಪ್ರಭಾವ ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಸಹವಾಸ, ಪ್ರಭಾವ.
ಈಗ ನೀವು ಹೇಳಿದ ಉದಾಹರಣೆಗಳನ್ನೇ ನೋಡ್ರಿ. ಬೆಂಕಿ ಬರ್ಬೇಕಂದ್ರೆ ಕಲ್ಲುಗಳ ತಿಕ್ಕಾಟದ ಸಂಘ ಬೇಕು. ಬೀಜ ಮುಳಿಬೇಕಂದ್ರೆ ಮಣ್ಣು ನೀರಿನ ಸಂಘ ಬೇಕು. ಹೂ ಅರಳಬೇಕಂದ್ರೆ ಗಿಡದ ಜೊತೆಗೆ ಸಂಘ ಇರಬೇಕು.
ಹೌದು.
ಇದು ಏನನ್ನು ಸೂಚಿಸ್ತದಂದ್ರೆ, ಈ ಜಗತ್ತಿನಾಗ ಯಾವುದು ಒಂಟಿ ಇಲ್ಲ, ಪ್ರತಿಯೊಂದು ಇನ್ನೊಂದರ ಜೊತೆಗೆ ಬೆಸೆದಾದ ಒಂದಕ್ಕೊಂದು ಆಧಾರ.
ಅದಕ್ಕೆ ನೋಡ್ರಿ, ಹಿರಿಯರು ಸುಮ್ಮನೆ ಹೇಳಿಲ್ಲ, ಒಳ್ಳೆಯವರ ಸಂಘ ಹೆಜ್ಜೆನೂ ಸವಿದಂತೆ.
ಆಹಾ, ಕೆಟ್ಟವರ ಸಂಗ ಹೆಜ್ಜೇನು ಮೆಟ್ಟಿದಂತೆ. ಹೌದು ಹೌದು.
ಅಂದ್ರೆ ನಾವು ಯಾರ್ ಜೊತೆ ಸೇರ್ತೀನಿ ಅನ್ನೋದ್ರಿಂದ ನಮ್ಮ ಮುಂದಿನ ದಾರಿ, ನಮ್ಮ ಗತಿ ನಿರ್ಧಾರ ಆಗ್ತೈತಿ.
ನೋಡ್ರಿ, ಈ ತರಾದ ನಮ್ಮ ಹಿರಿಯರ ವಿಚಾರಗಳನ್ನ ಆಮೇಲೆ ವಚನಗಳನ್ನ ಎಲ್ಲರಿಗೂ ತಿಳಿ ಹೇಳೋದು ಎಷ್ಟು ಮುಖ್ಯ ಐತಿ ಅನಿಸ್ತದ.
ಹ್ಮ್
ಇಂಥ ಸಂಗತಿಗಳನ್ನ ಹಿಂಗ ಸರಳ ಮಾಡಿ ನಿಮ್ ಮುಂದಿಡಾಕ ನಾವು ಒಂದು ಸಣ್ಣ ಪ್ರಯತ್ನ ಮಾಡಾಕ್ ಹತ್ತೀವಿ.
ಹ್ಮ್
ನಮ್ಮ ಈ ಪ್ರಯತ್ನಕ್ಕ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಅದಕ್ಕ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ಗ ಚಂದಾದಾರರಾಗಿ, ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿ ಮಾಡ್ಕೋತೀವಿ.
ಹೌದು, ನಿಮ್ಮ ಬೆಂಬಲ ಸಿಕ್ರ ನಮಗೂ ಇನ್ನಷ್ಟು ಹುರುಪು ಬರ್ತೈತಿ ಇಂಥ ವಿಷಯಗಳನ್ನ ಮಾತಾಡಕ್ಕ.
ಈಗ ವಚನದ ಕೊನೆಗೆ ಬರೋಣ.
ಹೌದು.
ಅಕ್ಕ ಏನಂತಾಳ? ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಮಹಾನುಭಾವಿಗಳ ಸಂಘದಿಂದ ನಾನು ಪರಮಸುಖಿಯಾದೆನಯ್ಯ ಅಂತಾಳ. ಇಲ್ಲಿ ಎಲ್ಲಾ ಸಂಘಗಳ ಬಗ್ಗೆ ಹೇಳಿ ಕೊನೆಗೆ ಮಹಾನುಭಾವಿಗಳ ಸಂಘದಿಂದ ಪರಮಸುಖಿಯಾದೆ ಅಂತ ಹೇಳೋದ್ರಾಗ ಒಂದು ವಿಶೇಷ ಅರ್ಥ ಅಡಗಿದೆ ಅನಿಸ್ತೈತಿ, ಹೌದಲ್ಲ?
ಖಂಡಿತವಾಗಿ ಇದು ಬಹಳ ಮುಖ್ಯವಾದ ಸಾಲು. ಇಲ್ಲಿ ಸಂಘದ ಅರ್ಥ ಕೇವಲ ಲೌಕಿಕ ಬೆಳವಣಿಗೆಗೆ ಸೀಮಿತ ಆಗ್ಲಿಲ್ಲ, ಅದು ಆಧ್ಯಾತ್ಮಿಕ ಮಟ್ಟಕ್ಕೆ ಏರ್ತೈತಿ ನೋಗ್ರಿ.
ಆಧ್ಯಾತ್ಮಿಕ ಮಟ್ಟಕ್ಕೆ.
Akkamahadevi ತನ್ನ ಆನಂದಕ್ಕ, ತನ್ನ ಪರಮಸುಖಕ್ಕ, ಅಂದ್ರ ಅತ್ಯುನ್ನತವಾದ ಆತ್ಮಿಕವಾದ ಸಂತೋಷಕ್ಕ ಕಾರಣ ಏನು ಅಂತ ಗುರ್ತಿಸಾಕತ್ತಾಳ.
ಏನ್ ಕಾರಣ?
ತಾನು ಪೂಜಿಸೋ ಚನ್ನಮಲ್ಲಿಕಾರ್ಜುನ ದೇವರನ್ನ ಅರಿತಾ ಅವನ ದಾರಿಯಲ್ಲಿದ್ದ ಮಹಾನುಭಾವಿಗಳ, ಅಂದ್ರ ಶ್ರೇಷ್ಠರಾದ ಶರಣರ, ಜ್ಞಾನಿಗಳ ಸಂಘ ಅಥವಾ ಸಹವಾಸದಿಂದ ತನಗೆ ಆ ಸುಖ ಸಿಕ್ಕಿತು ಅಂತಾಳ.
ಓಹೋ, ಶರಣರ ಸಂಘದಿಂದ.
ಇಲ್ಲಿ ಗಮನಿಸಬೇಕಾದ್ದು ಆಕೆ ತಾನೇ ಆರಿಸಿಕೊಂಡ ಸಂಘ ಅದು. ಬರೀ ಹೊರಗಿನ ಪ್ರಪಂಚದಾಗ ಏನಾರ ಸಾಧಿಸ್ಲಿಕ್ಕಷ್ಟೇ ಅಲ್ಲ, ನಮ್ಮ ಒಳಗಿನ ಬೆಳವಣಿಗೆಗೆ, ಆಧ್ಯಾತ್ಮಿಕ ಉನ್ನತಿಗೂ ಸಹ ಸರಿಯಾದ ಸಂಘವನ್ನ ಆಯ್ಕೆ ಮಾಡಿಕೊಳ್ಳೋದು ಎಷ್ಟು ಮುಖ್ಯ ಅನ್ನೋದನ್ನ ಇದು ಒತ್ತಿ ಹೇಳ್ತೈತಿ.
ಹೌದು ಹೌದು, ಆಯ್ಕೆ ಮಾಡ್ಕೊಳ್ಳೋದು ಮುಖ್ಯ.
ಕೆಟ್ಟವರ ಸಹವಾಸದಿಂದ ಏನಾಗ್ತದ ಅಂತ ಎಲ್ರಿಗೂ ಗೊತ್ತಿದ್ದಿದ್ದೇ. ಶುರುಕ್ಕ ಚಲೋ ಅನಿಸ್ತರೋ, ಆಮೇಲೆ ಅದು ಎಲ್ಲಿಗೆ ಕರ್ಕೊಂಡೋಗ್ತದೋ ಹೇಳಕ್ಕಾಗಲ್ಲ.
ಹಂಗಾದ್ರೆ ಇದರ ಒಟ್ಟು ಅರ್ಥ ಏನು? ಈ ಇಡೀ ವಚನದ ಸಾರಾಂಶ ಅಂದ್ರೆ ನಾವು ಈ ಭೂಮಿ ಮೇಲೆ ಹುಟ್ಲಿಕ್ಕೆ, ಬೆಳಿಲಿಕ್ಕೆ, ಹೊಸದೊಂದು ಸೃಷ್ಟಿ ಮಾಡ್ಲಿಕ್ಕೆ. ಅಷ್ಟೇ ಯಾಕೆ, ಕೊನೆಗ ದೇವರನ್ನ ಮುಟ್ಟಿ ಪರಮಸುಖ ಪಡ್ಕೊಳ್ಳೋಕು ಸಂಘ ಅನ್ನೋದು ಅತ್ಯಗತ್ಯ. ಒಂದಿಲ್ದದ ಇನ್ನೊಂದಿಲ್ಲ.
ಹೌದು, ಒಂದಕ್ಕೊಂದು ಪೂರಕ.
ಯಾವುದೂ ಒಂಟಿಯಾಗಿ ಬಾಳಕ್ಕಾಗಲ್ಲ, ಎಲ್ಲದಕ್ಕೂ ಒಂದು ಜೊತೆ, ಒಂದು ಸಂಬಂಧ ಬೇಕೇ ಬೇಕು ಅನ್ನೋದನ್ನ ಅಕ್ಕ ಎಷ್ಟು ಸರಳವಾಗಿ ಆದ್ರೆ ಎಷ್ಟು ಗಟ್ಟಿಯಾಗಿ ಹೇಳ್ಯಾಲ್ ನೋಡ್ರಿ.
ಇದರಿಂದ ಒಂದು ಮುಖ್ಯ ವಿಚಾರ ಹೇಳ್ತೈತಿ. ಅಂದ್ರೆ ಇವತ್ತಿನ ದಿನಮಾನದಾಗ ನೋಡಿದ್ರು ಈ ಮೊಬೈಲ್, ಇಂಟರ್ನೆಟ್ ಅಂತ ಜಗತ್ತೆಲ್ಲ ನಮ್ ಕೈಯೊಳಗೆ ಬಂದಂಗೈತಿ.
ಹೌದು, ಎಲ್ರೂ ಕನೆಕ್ಟೆಡ್ ಇದ್ದಂಗು.
ಎಲ್ಲರೂ ಹತ್ರ ಆಧಾರ ಅನ್ಸ್ತೈತಿ, ಆದ್ರೂ ಒಳಗೊಳಗೆ ಪ್ರತಿಯೊಬ್ರು ಒಂಟಿ ಆಗ್ಬಿಟ್ಟಾರೇನೋ ಅನ್ನೋ ಭಾವನೆ ಬರ್ತೈತಿ ಕೆಲವೊಮ್ಮೆ.
ನಿಜ ನಿಜ, ಒಂಥರ ವಿಚಿತ್ರ ಪರಿಸ್ಥಿತಿ.
ಇಂಥ ಕಾಲದಾಗ ಅಕ್ಕ ಹೇಳ್ದ ಈ ಸಂಘದ ಮಾತು ಇಂದಿಗೆ ಹೆಂಗ್ ಸಂಬಂಧ ಪಡ್ತೈತಿ? ಪ್ರತಿಯೊಬ್ಬರೂ ತಮ್ಮ ಸುತ್ತಮುತ್ತ ತಮ್ಮ ಜೀವನದಾಗ ಯಾವ ತರದ ಸಂಘವನ್ನ, ಯಾವ ರೀತಿಯ ಸಂಬಂಧಗಳನ್ನ ಪ್ರಜ್ಞಾಪೂರ್ವಕವಾಗಿ ಬೆಳೆಸ್ಕೊಳ್ಳಬೇಕು ಅಥವಾ ಈಗ ಬೆಳೆಸ್ಕೊಳ್ತಾ ಇದ್ದಾರೆ?
ಯೋಚನೆ ಮಾಡ್ಬೇಕಾದ ವಿಷಯ.
ಆ ಸಂಘ ನಮ್ಮನ್ನ ಬೆಳೆಸ್ತದೋ ಅಥವಾ ಕುಗ್ಗಿಸ್ತದೋ ಅನ್ನೋದ್ರ ಬಗ್ಗೆ ಒಮ್ಮೆ ಎಲ್ಲರೂ ಆಲೋಚನೆ ಮಾಡ್ಬೋದಲ್ವೇ?